ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಹನ್ನೊಂದು ನಲ್ವತ್ತಾಯ್ತು. ಅದು ನಮ್ಮ ಮನೆಯ ಜೂಲಿಯಲ್ಲಿ ಮಲಗಿದೆ. ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು, ಒಳ್ಳೆ ಆಕಾಶ ಎಲ್ಲ ನೀಲಿ ನೀಲಿಯಾಗಿ ಉಂಟು. ಹಾಗೆ ನನ್ನ ತಮ್ಮ ಇದ್ದಾನೆ, ಇಲ್ಲಿ ಓದುತ್ತಿದ್ದಾನೆ, ಮೊಬೈಲಲ್ಲಿ ಓದುದು. ಆದರೆ ಇವನು ಅಂಗಿ ಸಹ ಹಾಕ್ಲಿಲ್ಲ, ಇವನು ಓದುತ್ತಿದ್ದಾನೆ, ಮೊಬೈಲಲ್ಲಿ ಪಿಕ್ಚರ್ ನೋಡುದು, ಈಚೆಯಿಂದ ಓದುದು. ಎಂತ ಮಾರ ನಿನ್ನ ಎಲ್ಲ ಹೀಗೆ ಗತಿ. ಪಾಸ್ ಆಗ್ಬೋದಾ ಎಲ್ಲ?
ಎಲ್ಲ ಅಕೌಂಟೆನ್ಸಿ ನೋಡ್ಬೇಕಷ್ಟೇ, ಅದೆಲ್ಲ.
ಅಕೌಂಟೆನ್ಸಿ ಫ್ರೆಂಡ್ಸ್, ನಾ ಕನ್ನಡದಲ್ಲಿ ನೋಡ್ತೀನಿ, ಚಂದ ಉಂಟಾ? ಇವತ್ತು ಡೇಟ್ ಯಾವುದು? ಬುಧವಾರ ಹತ್ತು. ಇದು ಹತ್ತು ಅಲ್ಲ? ಹ, ಬುಧವಾರ ಹತ್ತು.
ಗೊತ್ತುಜ್ಜಿ ಮಾರ್ರೆ.
ಇವತ್ತು ನಮ್ಮ ಊರಿನಲ್ಲಿ ಪೆರ್ಲದಲ್ಲಿ ಸಂತೆ ಉಂಟು, ಒಂದು ಹೋಗ್ಬೇಕು ನನಗೆ. ಸಂತೆ ಸಂತೆ ಉಂಟು ಫ್ರೆಂಡ್ಸ್. ಅಮ್ಮ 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 ಡ್ರೆಸ್ ಉಂಟು, ಡ್ರೆಸ್ ತಂದಿದ್ದಾರೆ ಅಂತ ನೋಡಿದೆ, ನಿನ್ನೆ ತೊಳೆದು ಹಾಕಿದ್ದು. ಒಮ್ಮೆ ಡ್ರೆಸ್ ಎಲ್ಲ ತಂದಿದ್ದಾರ ನೋಡುವ friends. Hi hi hey. Friends, dress ಎಲ್ಲ ಒಳಗೆ ಉಂಟು, ರೂಮಿನಲ್ಲಿ ಉಂಟು. ರೂಮು ಕ್ಲೀನ್ ಮಾಡಿಲ್ಲ ಅಷ್ಟು, ಸ್ವಲ್ಪ ಸ್ವಲ್ಪ ಕ್ಲೀನ್ ಮಾಡಿದ್ದೇನೆ. ತೆಗ್ ತೆಗಿಬೇಕು ಫ್ರೆಂಡ್ಸ್. ಈ ಸೈಕಲನ್ನು ರಿಪೇರಿ ಮಾಡಬೇಕು. ಇದರ ಟೈರ್ ಮಾತ್ರ ಚೇಂಜ್ ಮಾಡಬೇಕು, ಇದು ಮತ್ತೆ ಎಂತ ಇಲ್ಲ ಇದರ ಖರ್ಚು. ಬ್ರೇಕಿನ ಸ್ವಲ್ಪ ಲೀವರ್ ಚೇಂಜ್ ಮಾಡಬೇಕು, ಅದೆಂತೆಲ್ಲ. ಮತ್ತೆ ನಾವೀಗ ಚಾಯ್ ಕುಡಿಯುವ. ಇದು ಗಂಟೆ ಸರಿ ಇಲ್ಲ, ಆದರೆ ಐದು ನಿಮಿಷ ಬ್ಯಾಕ್ ಉಂಟು ಇದು. ಹಾಯ್ ಫ್ರೆಂಡ್ಸ್, ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಒಂದು ಹತ್ತಾಯಿತು. ಮೊದಲು ಲೈಟ್ ಹಾಕೋ, ಇದು ಯಾವ ಲೈಟ್? ಹಾಂ, ಇದು ಇದು. ಇವತ್ತು ನಾವು ನನ್ನ ತಮ್ಮನ ಬ್ಯಾಗ್ ಉಂಟು, ಬ್ಯಾಗಿನೊಳಗೆ ಎಂತ ಉಂಟು ಅದನ್ನು ನೋಡಿಕೊಂಡು ಬರುವ. ಬ್ಯಾಗ್ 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 ಇದು ಯಾವ ಬ್ಯಾಗ್? ಮೊದಲ ಜಿಪ್, ಜಿಪ್ಪಿನೊಳಗೆ ಏನುಂಟು? ಐವತ್ತು ರೂಪಾಯಿ ಉಂಟು. ಮತ್ತೇನುಂಟು? ಆ ಒಂದು ಕಟಾರ ಕಟಾರ ಕಟ್ರಿ ಕಟ್ರಿ. ಮತ್ತು ಒಂದು ರೂಪಾಯಿ.
ಹಾ, ಇದರಲ್ಲಿ ಎಂತ ಇಲ್ಲ. ಇದರಲ್ಲಿ ಎಂತ ಉಂಟು ನೋಡು. ಈ ಬ್ಯಾಗಲ್ಲಿ ಎಂತ ಉಂಟು? ಅಂಜು, ಅಂಜು, ಒಮ್ಮೆ ಬಾ, ಒಮ್ಮೆ ಬಾ, ಒಮ್ಮೆ ಬಾ ಮಾರ್ರೆ. ಓ, ಇದೆಂತದು? ಆಧಾರ್ ಆಧಾರ್ ಕಾರ್ಡ್, ರೀಶ್ ಪ್ರಿನ್ಸಿಪಲ್ಸ್ ಆಫ್ ಮಾರ್ಕೆಟಿಂಗ್, ಕ್ಯಾಲ್ಸಿ. ಓ, ಇಲ್ಲಿ ನೋಡಿ ಅಂತಿ ಅಭಿಷೇಕ್. I D card. ಮತ್ತೇನುಂಟು? Rubber. ಈ ಜಿಪ್ಪಲ್ಲಿ ಎಂತ ಉಂಟು ನೋಡು, ಬನ್ನಿ. ಈ ಜಿಪ್ಪಲ್ಲಿ ಎಂತ ಉಂಟು? ಸ್ವಲ್ಪ ಬುಕ್ ಉಂಟು. ಬುಕ್, kannada hall ticket ಎಂತೆಲ್ಲ ಇದರಲ್ಲಿ. ಹಾಯ್ ಫ್ರೆಂಡ್ಸ್, ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್ ಉಂಟು. ಇವತ್ತಿನ ವಿಡಿಯೋದಲ್ಲಿ ತುಂಬ ವಿಶೇಷತೆ ಇಲ್ಲ, ಒಂದು ಚಿಕ್ಕದಾದ ವಿಡಿಯೋ. ನಮ್ಮ ಮನೆಯ ಜೂಳಿ ಸಹ ನನ್ನೊಟ್ಟಿಗೆ ಬಂತು. ನಾನು ಸ್ವಲ್ಪ ಗುಡ್ಡೆಗೆ ಹೋಗಿ ಬರುವ. ಹಾಗೆಯೇ ಒಳ್ಳೆ ರೀತಿಯಲ್ಲಿ ಬಿಸಿಲು ಸಹ ಉಂಟು, ಸ್ವಲ್ಪ ಚಳಿ ಜಾಸ್ತಿ ಇವತ್ತು. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಎರಡು ಗಂಟೆ ಆಯಿತು. ಊಟ ಮಾಡಲಿಲ್ಲ, ಊಟ ಹೋಗಿ ಊಟ ಮಾಡಬೇಕಷ್ಟೇ. ಇವತ್ತು ದೂರ ಹೋಗ್ಲಿಕ್ಕಿಲ್ಲ, ಇವತ್ತು ಕೆಲಸ ಅಷ್ಟು ಮನೆಯಲ್ಲಿಲ್ಲ. ಅದೆಲ್ಲ ಬಟ್ಟೆ ಎಲ್ಲ ತೊಳೆದಾಗಿದೆ, ರೂಮ್ ಎಲ್ಲ ಕ್ಲೀನ್ ಮಾಡಾಗಿದೆ. ಮತ್ತು ಇವತ್ತಿನ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಎಲ್ಲರಿಗೆ ಶೇರ್ ಮಾಡಿ. ಇದೊಂದು ನನ್ನ ಡೈಲಿ ಲೈಫಲ್ಲಿ ನಡೆದೊಂದು ವ್ಲಾಗ್. ಇಲ್ಲಾಂದರೆ ಇವತ್ತೊಂದು ರಾತ್ರಿ ಒಂದು ವೀಡಿಯೋ ಮಾಡಲಿಕ್ಕೆ ಉಂಟು. ನಿನ್ನೆ ಸಂಜೆ ಹೊತ್ತು ಒಳ್ಳೆ ರೀತಿಯಲ್ಲಿ ಮಳೆ ಬಂದು ಹೋಗ್ಲಿಕ್ಕೆ ಆಗಲಿಲ್ಲ. ನಾನು ನಿನ್ನೆ ಹೋಗ್ಲಿಕ್ಕೆ ಇಲ್ಲ ಇಲ್ಲ ಆದರೂ ಸಹ ಹೋಗ್ಲಿಕ್ಕೆ ಆಗಲಿಲ್ಲ. ನಿನ್ನೆ ಮಳೆ ಇತ್ತು ಸ್ವಲ್ಪ ಜಾಸ್ತಿ, ರಾತ್ರಿ ಹೊತ್ತು ಪಿರಿ ಪಿರಿ ಮಳೆ ಇತ್ತು ಫ್ರೆಂಡ್ಸ್. ನಮ್ಮ ಮನೆಯ ಜೂಲಿ ಸಹ ನನ್ನೊಟ್ಟಿಗೆ ಬಂತು. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತು ನೈಟ್ ಇವತ್ತಿನ ವಿಡಿಯೋ ಎಂತ ಹೇಳ್ಬೇಕಾದ್ರೆ, ನೈ ನನ್ನ ಹೋಮ್ ಟೌನ್ ಉಂಟಲ್ಲ, ಅದರ ನೈಟ್ ಲೈಫ್ ತೋರಿಸ್ತೇನೆ. ನೈಟ್ ಲೈಫ್ ಇಲ್ಲ ನಮ್ಮೂರಲ್ಲಿ, ಆದ್ರೂ ಸಹ ನೈಟ್ ಲೈಫ್ ತೋರಿಸ್ತೇನೆ. ನಾಳೆ ಅಥವಾ ನಾಳ್ದು ಬರ್ ಬರ್ತದೆ ಆಯ್ತಾ.